ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನೋಡ್ರಿ, ನಾನಂತರೂ ಮಸ್ತ್ ಆರಾಮಂದ್ರೆ ಆರಾಮದೇನಿ. ನನ್ನ ಸೂಟಿ ರಜೆಯನ್ನು ನಾನು ಯಾವ ರೀತಿ ಎಂಜಾಯ್ ಮಾಡಾಕತ್ತೇನಂತ ನಿಮ್ಗೆ ತೋರಿಸ್ಲಾಕತ್ತೇನಿ. ಲಾಸ್ಟ್ ಟೈಮ್ ನನ್ನ ವ್ಲಾಗ್ ಒಳಗೆ ನೀವು ನೋಡಿದ್ರಿ, ದೇವರ ಕಾರ್ಯ ಅಂದ್ರೆ ಗ್ರಾಮ ದೇವತೆರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಮಾಡಿ ನಾವು ವಾಪಸ್ ಮನೆಗೆ ಬಂದು ಊಟ ಎಲ್ಲ ಮಾಡಿ ಅವತ್ತಿನ ದಿನ ಅಲ್ಲಿಗೆ ಮುಗಿಸಿದ್ವಿ. ನಾನು ಅದಾದಮೇಲೆ ಯಾವುದೇ ಕ್ಲಿಪ್ಸ್ನ ತೊಗೊಳಕ್ಕೆ ಹೋಗಲಿಲ್ಲ. ಆಮೇಲೆ ಇದು ನೆಕ್ಸ್ಟ್ ಡೇ ಏನು ನೋಡಿರಿ, ಶುಕ್ರವಾರ ನಾವು ದೇವ್ರಿಗೆ ಮಾಡಿದ್ವಿ. ಅದ್ರ ನೆಕ್ಸ್ಟ್ ಡೇದ ವ್ಲಾಗ್ ನಾನು ಕಂಟಿನ್ಯೂ ಮಾಡೀನಿ. ಅದ್ರ ನೆಕ್ಸ್ಟ್ ಡೇ ನಮಗೆಲ್ಲ 6 ಗಂಟೆಗೆ ಬರಾಕೆ ಹೇಳಿದ್ರೆ, 6 ಗಂಟೆಗೆ ಅಂದ್ರೆ ನಾವಂತೂ 5 ಗಂಟೆಗೆ ಎದ್ದು ಬಂದು ಕುಂತಿದ್ವಿ. ಅವರೆಲ್ಲ 6 ಗಂಟೆಗೆ ಬಂದ್ರೆ ನಾವು ಅಷ್ಟೊತ್ತಿಗೆ ಹೋಗೋದು ಸರಿ ಅನ್ಸಂಗಿಲ್ಲ ಅಂತಂದು 5 ಗಂಟೆಗೆ ಎದ್ದು ಬಂದು ಕುಂತ ಮನೆಯೊಳಗೆ ಎಲ್ಲ ತಯಾರಿ ಏನು ಮಾಡಾಕತ್ತಿದ್ರಲ್ಲ, ಅವ್ರ ಕೈಯೊಳಗೆ ಸಹಾಯ ಮಾಡಾಕತ್ತಿದ್ವಿ. ಆನ್ ಟೈಮ್ ಐದಿಗಿತ್ತಿಯರಂತ ಏನು ಹೇಳಿದಿರಿ, ಅದ ಟೈಮಿಗೆ ಅವರು ಬಂದರು. ಇನ್ನು ಮದ್ವೆ ನಡೆಸ್ಕೊಡುವಂತಹ ಪೂಜಾರಿಗಳು ಸಹ ಅದ ಟೈಮಿಗೆ ಬಂದು ಏನೇನು ಕೆಲ್ಸಕ್ಕೆ ಯಾವ್ಯಾವ ರೀತಿಯಾದ ತಯಾರಿ ಆಗ್ತೈತಲ್ಲ, ಆ ತಯಾರಿಗೆ ಬೇಕಾದಂಥ ವಸ್ತುಗಳನ್ನು ಜೋಡಿಸ್ಕೊಳಕ್ಕೆ ಹೇಳಾಕತ್ತಿದ್ರಿ ಇವ್ರಿಗೆ. ಈಗೇನಪ್ಪ ಇಲ್ಲಿ ಏನು ಇಷ್ಟು ಜಲ್ದಿ ಬೆಳಗ್ಗೆ ಬೆಳಗ್ಗೆ ಏನು ಕಾರ್ಯ ನಡೆದೈತಿ ಅಂತ ನೀವು ವಿಚಾರ ಮಾಡಾಕತ್ತೀರಿ ಅಂತ ನಾ ಅನ್ಕೊಳ್ತೀನಿ. ಹೌದು, ಈಗ ಇಲ್ಲಿ ನಡೆದಿರ್ತಕ್ಕಂತಹ ಕಾರ್ಯ ಅಂದರೆ ಶನಿವಾರ ಬೆಳಗ್ಗೆ ನಡೆದಿರ್ತಕ್ಕಂತಹ ಕಾರ್ಯ ಏನಂದ್ರೆ ಲಗ್ನದಕ್ಕಿ ಗಂಟು ಕಟ್ಟೋದು ಅಂತಾರೆ ನೋಡ್ರಿ. ಲಗ್ನದಕ್ಕಿ ಗಂಟು ಅಂದ್ರೆ ಮದುಮಗಳನ್ನ ಕರೀಲಿಕ್ಕೆ ಹೋಗ್ಬೇಕಲ್ರಿ, ಹೋಗೋರ್ ಕಡೆ ಗಂಡಿನ ಮನೆ ಕಡೆಯಿಂದ ಒಂದು ಗಂಟು ಕೊಟ್ಟು ಕಳಿಸ್ತಾರ, ಅದಕ್ಕೆ ಲಗ್ನದಕ್ಕಿ ಗಂಟು ಅಂತಂದು ಹೇಳ್ತಾರ. ಸೊ ಅದನ್ನೆಲ್ಲ ರೆಡಿ ಮಾಡಾಕಂತಂದು ಮುಂಜಾನೆ ಮುಂಜಾನೆ ಬಂದು ಎಲ್ಲರೂ ಫುಲ್ ಫ್ರೆಶ್ ಆಗಿ ರೆಡಿಯಾಗಿ ಬಂದಾರ ನೋಡ್ರಿ. ಇದು ಬೆಳಗ್ಗೆ ಅರೌಂಡ್ 6:30 to 8, 7 o'clock ಆಯ್ತು. ಅಷ್ಟೊತ್ತಿಗೆ ಎಲ್ಲರೂ ಬಂದು ಅವ್ರವ್ರದ್ದು ರೆಡಿ ಮಾಡತ್ತಾರ. ಇನ್ನು ನಿಮ್ಗೆ ಇಲ್ಲಿ ಪೂಜಾರಿಗಳು ಏನು ಕಾಣ್ತಾರಲ್ರಿ, ಅವರು ನಮ್ಕಿನ್ನ ಒಂದೆರಡು ವರ್ಷ ಸಣ್ಣವ್ರು ನೋಡ್ರಿ. ನಾವು ಅವರು ಎಲ್ಲ ಒಂದು ಸ್ಕೂಲ್ ಒಳಗೆ ಅಂದ್ರೆ ಒಂದು ಸ್ಕೂಲಿನ ಗ್ರೌಂಡ್ನಾಗ ಕಲ್ತವ್ರು. ನಮ್ಮದು ಹೆಣ್ಮಕ್ಳ ಶಾಲೆ ಇತ್ತು, ಅವ್ರದ್ದು ಗಂಡು ಮಕ್ಕಳ ಶಾಲೆ ಇತ್ತು. ನಮ್ಮ ಅರವಿಂದನ ಫ್ರೆಂಡ ಅದಾರ ಇವರು. ಈಗ ಇವ್ರನ್ನೆಲ್ಲ ಈ ಒಂದು ಲೆವೆಲ್ ಒಳಗೆ ನೋಡಾಕ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಫುಲ್ ಕಾಮಿಡಿ ಮಾಡ್ಕೊತ ಎಲ್ಲಾರ ಜೊತೆ, ಎಲ್ಲ ಏಜ್ನವ್ರ ಜೊತೆ ಹೊಂದ್ಕೊಂಡು ಅವರು ಒಬ್ಬರಾಗಿ ಅವ್ರಿಗೆ ಎಷ್ಟು ಗೊತ್ತಿರುತ್ತೆ ಅದನ್ನು ಬೇರೆದವ್ರಿಗೂ ತಿಳಿಸ್ಕೊಟ್ಟು, ಇದನ್ನು ಮಾಡಿದ್ರೆ ಹಿಂಗೆ, ಇದನ್ನು ಮಾಡಿದ್ರೆ ಹಿಂಗೆ ಆಗ್ತೈತಿ ಅಂತಂದು ಹೇಳ್ಕೊಂಡು ನಡ್ಸ್ಕೊಂತ ಹೊಂಟಾರ. ಎಲ್ಲ ನಮ್ಮ ಕಣ್ಣು ಮುಂದೆ ಆಡಿ ಬೆಳೆದವ್ರು ನೋಡ್ರಿ, ಇವತ್ತು ಯಾವ ಯಾವ ಲೆವೆಲಿಗೆ ಹೋಗ್ಯಾರ ಅಂದ್ರೆ ಭಾಳ ಖುಷಿ ಆಗ್ತೈತಿ ಈ ಥರ ನೋಡೋದಕ್ಕೆ. ಅದ ಹೇಳಾಕತ್ತಿದ್ರು ಅವರು ಪೂಜಾರಿಗಳು, ಇಲ್ಲಕ್ಕ ನಾನು ನೀವೆಲ್ಲ 2 ವರ್ಷ ನನ್ಕಿನ್ನ ದೊಡ್ಡವ್ರು ನೀವು ಅಷ್ಟೇ, ನಾವು ನೀವು ಎಲ್ಲ ಒಂದ ಅಂತ. ಬರ್ರಿ, ಇನ್ಯಾಕೆ ತಡ ಮಾಡೋದು, ಲಗ್ನದಕ್ಕಿ ಗಂಟು ಕಟ್ಟೋಣಂತ.
ಇವು ಆರತಿ ಸಮಯ ಸರಿ ಸರಿ ಇತ್ತ ಬರ್ರಿ ನೀವು ಅಂತ ಇದಾರೆ.
ಇತ್ತ ಬಾ ಇಲ್ಲ, ಇತ್ತ. ಇಲ್ಲಿ ಬಾ, ಇಲ್ಲಿ ತಕೊಂಡ್ರೆ ಬಿಡ.
ಅವ್ನು ತೆಗಿಯಂದೇನು ಇನ್ನು ಹಾಕ್ತಾರಲ್ಲ.
ಅನು ಅನು ಅಡ್ಡ ಆಡ್ಬೇಡ.
ಮೂಲಂಗಿ
ಅವ್ರ ಶರಗ್ ಹಿಡ್ಕೊಂಡ್ಬಿಡ ನೀ ಹಿಂದೆ.
ಬೇಡ, ಒಂದು 5 ಮಿನಿಟ್ ಅಲ್ಲೇ ಕುಂದ್ರು.
ಕುಂದಿರ್ತೀಯಪ್ಪ? ಚೇರ್ ಕೊಡ್ಲೇನ?
ಬಲ
ನಮ್ಮ ಹನ್ಮೋ ದೊಡ್ಡ.
ಅದಕ್ಕೆ ನಡ್ಕೊಂತ ಬರ್ಬೇಕು.
ಬಾ ಬಾ.
ಇಲ್ಲಿಗ ಅವ್ನು ಮಿಸ್ಟೇಕ್ ಮಾಡಿ ಅಂತ ಮೇನ್ ಅದನ್ನ ಹಾಕ್ಬೇಕಾಗೈತಿ.
ಇನ್ನು ಭಾಳ ಐತಿ, ಎಷ್ಟು ಮಿಸ್ಟೇಕ್ ಮಾಡ್ತೀನಿ ನಾನು ನೋಡ್ತೀನಿ.
ಏನಿಲ್ಲ, ಮೇನ್ ಸ್ವಾಮಿದ ಮೇನ್ ಈಗ.
ಕರೆಕ್ಟ್ ನೋಡ್ರಿ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಏನಂತ?
ಒಳಗೆ ಹೋಗ್ಕಳ.
ಝೂಮ್ನಾಗ ತಗೋ.
ಬಂದಾನಲ್ಲ ನೈಟ್.
ಒಂದಿಟ್ಟು ಅರಿಶಿನ.
ಸಮೀಪ ತರ ನಡೀತದೆ.
ಆ ಕಪ್ ಕೊಡ್ಲಂತೆ.
ನೋಡ್ರಿ.
ಹಿಡ್ಕೋರಿ ಅದನ್ನ.
ಎಲ್ಲ.
ಸಮ ಬರ್ಲಿಲ್ಲ.
ತಿರುವ್ರಿ ಒಂದು ನೀಟ್ ಗಂಟ ತಿರುಗಿ.
ಎತ್ತಿ ಬಿಡು ಮ್ಯಾಕ್ ಎತ್ತಿ.
ಬಿಡ್ರಿ.
ಎದ್ರ ಫೋನ್ ಹಚ್ತಾರ. ಮಾಡ್ತಾನ, ಮ್ಯಾನೇಜ್ ಮಾಡ್ತಾನವ. ಹೊಕ್ಕನ ಕೆಲ್ಸಕ್ಕೆ? ಎಷ್ಟೊತ್ತಿಗೆ ಹೋಗ್ತಾರ? ಶನಿವಾರ ಅಕ್ಕಿನೂ ಜಲ್ದಿ ಹೋಗ್ತಾನ. ಇವ ನೀನು ಸಂಜೆ ಮುಂದೆ ಹೋಗೋದಕ್ಕೆ ಮತ್ತೆ ಬೆಳಿಗ್ಗೆ.
ಹೋಗಿದ್ದೆ ಹೋಗಿದ್ದೆ ಹಂಗ ಬಾಂಡೆ ತಿಕ್ಕದ ತಿಕ್ಕದ ಹೋಗಿದ್ದೆ.
ಭಟ್ರನ್ನ ಝೂಮ್ನಾಗ ಹಾಕಾಕತ್ತೀವಿ ನೋಡ್ರಿ.
ಎಣ್ಣೆ ಹಾಕ್ರಿ ಒಂದಿಟ್ವಾ.
ಎಣ್ಣೆ ಹಾಕೊಂಬರ್ತಾರೆ, ಎಣ್ಣೆ ಹಾಕೊಡ್ರಿ.
ಅಯ್ಯೋ, ಆರ್ತಿ ಬಟ್ಟೆ ಎಣ್ಣೆ ಹಾಕ್ರಿ.
ಚಂದ ಐತಲ್ಲ ಗಂಟು.
ಮತ್ತೆ ಹಿಂಗ ಕಟ್ತಾರ. ಎಣ್ಣೆ ಹಾಕುವ ಆರ್ತಿಗೆ.
ಆರ್ತಿಗೆ ಹಾಕ ದೀಪ ಹಚ್ಚಿಬಿಡು ಅಂದ್ರೆ
ಆರ್ತಿಗೆ ಐತಿ ಸಮಯ. ಹ್ಞೂ, ಆರ್ತಿಗೆ ಹಾಕು.
ಇಲ್ಲಿ ಒಂದು ಸಿಟ್ಟಿಂದ ಸಮಯ ಹಚ್ಚಿದ್ರೆ ಮತ್ತೆ ಕೈ ಬಿಡ್ತಾರೆ.
ಮದುವೆ ಹೊಸ ಯೂಟ್ಯೂಬರ್.
ಹೊಸ ಯೂಟ್ಯೂಬರ್ ಚಾಲು ಆಗ್ತಾ.
ಇದು ಮತ್ತೆ ಹೆಣ್ಣರಿಗೊಂದು ಗಂಡು.
ಇದು
ಮ್ಯಾಲ ಹೋಗ್ಲಿ ಈ ಸರ ಆಗಲ್ಲ, ತಳಗ್ ಬಂದಿತ್ತ.
ಇವ್ರಿಗೆ ಇದು ಇವ್ರಿಗೆ ಈಗಾಗಲೇ ಕಟ್ಟಿದ್ದ ಅವ್ರಿಗೆ. ಹೆಣ್ಣರಿಗೆ. ಇದು ಇಲ್ಲಿದು
ಇದು ಗಂಟು ಕಟ್ಟಿದ್ದು ನಾಳೆ ಅವ್ರಿಬ್ರು ಮಾಡ್ಕೊಂಡ್ ತಿನ್ನೋದು. ಏನು ಅವ್ರಿಗಿಬ್ರಿಗೆ ಕೊಡಂಗಿಲ್ಲ.
ಕೇಳು.
ಒಟ್ಟು ಅಂತಾರ.
ಇಲ್ಲ, ಇದು ಆಗಿದ್ದು ಕೊಡಂಗಿಲ್ಲ.
ಒಟ್ಟು ಅದೇನೋ ಒಂದ್ ಐತ್ ಅದು, ಅವ್ರು ತಿನ್ನಬಾರ್ದು ಏನೋ ಅವ್ರ ತಿನ್ಬೇಕು ಏನೋ ಹಿಂಗ ಐತಿ.
ಉಡಕ್ಕಿ ಹಾಕಿ.
ಅವ್ರದ್ದು ಭಾಳ, ನಮ್ದು ಕಡಿಮೆ.
ಸರಿ ಬಿಷ.
ಅವ್ರಿಗೆ ಐದು ಹಾಕಿದ್ರ ಕೊಬ್ಬರಿ ಬಟ್ಲ, ಇನ್ನು ನಾಲ್ಕು ಹಾಕಿದ್ರ.
ಅಲ್ಲೇ ಕೆಳಗೆ ಇಡು ಅದ್ರಾಗನ. ಅಲ್ಲೇ ಇಡು, ಹ್ಞೂ, ಅಲ್ಲೇ ಇಡು, ನೀರಾಗ ಬಂದ್ ಮಾಡದ ನೀನು.
ನೀ ಮದುವೆ ಮುಗಿಸಿದ ಮೇಲೆ ನೆಕ್ಸ್ಟ್ ಕೆಲಸನ ಬ್ಯಾಡಾಗಿದ್ದೆ ಡಿಲೀಟ್ ಮಾಡು.
ಸ್ವಾಮಿಯರ್ ಕ್ಲಿಯರ್ ಬರ್ಬೇಕು ನೋಡು.
ತಪ್ಪು ಮಾಡಿದ್ದ.
ಬ್ಯಾಡ ಬೇಡ, ಕ್ಲಿಯರ್ ಏನು?
ನಾವು ಹಂಗ ಹೆಸರು ಕರೆಯಕದ ಸ್ವಾಮಿ.
ಪೂಜೆ ತೆಗಿಬೋದು.
ಒಂದ್ಸರಿ ತುಂಬಿಕೊಟ್ಟು ಅಲ್ಲಿ ಕೊಡ್ದಂಗೆ. ಸಮಯ ಆಗ್ತದ.
ಯಾರನ್ನ ಕರ್ಯಾಕ?
ವಿಘ್ನ ವಿನಾಯಕ ಮೊದ್ಲ ಒಂದು ಪೂಜೆ ಆಗ್ಬೇಕಲ್ಲ.
ಅವನ್ ಪೂಜೆ ಆಗ್ಬೇಕು.
ಚಂದ ಐತಲ್ಲ ಕೆಂಪು?
ದಾನ ಇಲ್ಲ ಗಣೇಶ.
ಚಂದ ಐತದ.
ಪಾಪ ಅಬ್ಸರ್ವ್ ಮಾಡ್ಕೊಂತ ಮಾಡ್ಕೊಂತ.
ಒಂದೊಂದ ನೆನಪು ಮಾಡ್ಕೊಳ್ಳೋರು ಸ್ವಾಮಿಯರು. ಏ ಅನ್ನಕ ಚರ್ಗಿ ಚರಿಗೆ ಆ ನೀರಿನ ಕ್ಯಾನ್ ಖಾಲಿ ತಕೊಂಡ್ರೆ ಅದ್ರ ಹೊರ ತುಂಬಿರ್ತಾರಂತೆ.
ಚಿಂತೆ ಮಾಡ್ತಾರೆ. ಅಲ್ಲಿಂದ ಆತು.
ಆ ಕ್ಯಾನ್ ನೀ ಹಾಲಿನ ಕ್ಯಾನ್ ಆಗದ ನೋಡಿ ತುಂಬ್ಕೊಂಬ.
ಡಿಸ್ಕಷನ್ ಚಾಲು.
ಎದ್ರದ್ದು? ಯಾರು ಬರ್ತಾರೆ ಈಗ?
ಕೇಳ್ಬೇಕು ನೋಡ.
ಅನ್ನ ತಗೋ, ಹೊರಗ್ ಚಿಂತೆ ಮಾಡ್ಬೇಡ ನೀ.
ರಮೇಶ್ ಬರ್ತಾರೆ.
ಹೊಗ್ಗ ನೀನು.
ಅಣ್ಣ ತಮ್ಮ ಇಬ್ರು ಅವ್ರ.
ರಮೇಶ್ ಅವ್ರು ನೋಡಿ, ನಾನು ಬರ್ತೇನೆ.
ಅಲ್ಲ, ಆ ಇದ್ರಲಿಂದ ಹೊತ್ಕೊಂಡ್ ಬರ್ತ.
ಹೇಳಕ್ಕಾಗತ್ತಾನೆಲ್ಲ ಬಿಟ್ಟ ಮೇಲೆ.
ವೇಟ್ ಹಾಕ್ಬಿಡಿ, ಎಷ್ಟು ವೇಟ್ ಆಗ್ತೈತೆ ಅಷ್ಟು ವೇಟ್ ಆಗ್ತದೆ.
ಯಾರು ಹೊತ್ಕೊಂಡಿರ್ತಾರ ಅವ್ರ ಮೇಲೆ.
ಬಸನ್ ಏನ್ ಹೇಳ್ತಾನ, ನಮ್ಮ ಮಾರುತಿ ಅದಾನ ತಗೋ ಅಂತ.
ಮಾರುತಿ ನನ್ನ ಮೇಲೆ ಹೊರ್ತಾನಂತ ಅವ ಬಸನ್ ಹೇಳತ್ತಾನ ನಿನ್ನೆ.
ಮಾರುತಿ ಅಕ್ಕ ಅವನು ಬರ್ತದೆ.
ಈಗ ಎರಡು ತಪ್ಪಾಗ್ಯಾವ, ಈಗ ಮೂರನೇದ ವೇಟ್ ಮಾಡ.
ಅವಂಗೇನಾರ ಆಸಕ್ತಿ ತೋಡ್ರಿ.
ಕಂಬಳಿ.
ಅತ್ತ ಹೊಳ್ಳು. ಹಾ. ದೊಡ್ಡವ ಫೋನ್ ಹಚ್ಚನತ್ತಾರ ನೋಡು, ನಂಬರ್ ಇಲ್ಲ ನನ್ನ ಹತ್ರ.
ನಾ ಫೋನ್ ಮನೆಯಾಗ ಬಿಟ್ಟು ಬಂದೆ.
ಹಚ್ಚ ದೊಡ್ಡವ ಫೋನ್.
ಓಂ ಶ್ರೀ ಗುರುಭ್ಯೋ ನಮಃ. ವಿಶ್ವೇ ತಾತೆ ಸವಾನೇಶ ಪ್ರದ್ವಾಚಯ ಚ ಕರುತ ಮಘವನಿಂದ್ರಾಸನ್ ಮದೇ ಪಾರ ಆವದಮಿತ್ರೋ ಸಮೃದ್ಧಮಸ್ಸುಪಾರುಣ ಶಿರಪಾಯ ರೋಹಿಬಂಧ ವೈದಿ ಮಂತ್ರೇಣ ಗಣಂ ಬದ್ವಾ. ಓಂ ಭದ್ರಂ ಕರ್ಣ ವಿಷ್ಣು ನಮದೇವ ಭದ್ರಂ ಮೋಕ್ಷಮರಸ್ತ್ರಾ ಶ್ರೀಂಗೆ ಏ ಸಸ್ತುನಾಗಂ ಸಸ್ತುನಾಭಿಃ ಯದಮಿದಮಿದಾಯುಃ ದೀರ್ಘಮಾಯುಃ.
ಆತ ಇದು ನೀರಿನ ತಗೊಳಕ್ ಮಾಡ್ತಾರ
ಪೂರ್ವೇ ಘಂಟಾರಂ ದೇವತಾ ಪಾಣನಾದನಂ ಯಜತೆ ಘಂಟಾನಾದಂ ಕೃತ್ವಾ ದೇವತಾವಾಯೇ ಅಷ್ಟವಿಧೋಪಚಾರಾಯ ಸಂಪೂಜ್ಯತೆ ನಾದಕೇನ ಪೂಜಾ ದ್ರವ್ಯಾಣಿ ಸಂಪ್ರೋಕ್ಷ್ಯ ಸೇತಮಿತಗಂಧಕ್ಷಂಚ ಪುಷ್ಪಪದ್ಮಾಗ್ರಿಯ ಸರ್ವದೇವಾನಾಂ ದುರ್ಭಾಯಂ ಪ್ರಕ್ರಿಯತ. ಫಲವಾದ ಮನವೇ ಕರ್ಪೂರದಾರುತಿ ಜ್ಞಾನ್ ಪೂರ್ಣಂ ಜ.
ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಲಗ್ನದಕ್ಕಿ ಗಂಟು ಕಟ್ಟಿದ್ರ ಅಂತಂದು. ಬರೀ ಹುಡುಗಿದಷ್ಟ ಅಲ್ರಿ, ಹುಡುಗಂದು ಕಟ್ಟಿದ್ರು. ಅದ್ರೊಳಗೆ ದೊಡ್ಡದೇನಿತ್ತಲ್ಲ ಅದ ಹುಡುಗಿ ಮನೆಗೆ ಯಾರು ವಧುವಿನ ಕರ್ಯಾಕ ಕರ್ಕೊಂಡು ಬರಾಕ ಹೋಗ್ತಾರಲ್ಲ ಮದುವೆ ಶಾಸ್ತ್ರಕ್ಕೆ, ಅವ್ರ ಕಡೆ ಆ ಗಾಡಿ ಒಳಗೆ ಈ ಲಗ್ನದಕ್ಕಿ ಗಂಟು ಇಟ್ಟು ಕಳ್ಸೋದಿರ್ತೈತಿ. ಇನ್ನು ಸಣ್ಣದೇನು ಕಟ್ಟಿರ್ತಾರಲ್ಲ ಅದು ಹುಡುಗನ ಮನೆ ಕಡೆದು ಲಗ್ನದಕ್ಕಿ ಲಗ್ನದ ಗಂಟು ಇರ್ತೈತಿ. ಅದ್ರೊಳಗೆ ಅಕ್ಕಿ, ಅರ್ಶಿನ ಬೇರು, 5 ಪೀಸ್ ಜಂಪರ್ ಕಣ, ಉಡಿ ತುಂಬು ಸಾಮಾನು ಎಲ್ಲ ಸಿಕ್ಕಾಪಟ್ಟೆ ಏನೇನು ಪದ್ಧತಿ ಇರ್ತಾವಲ್ಲ ಆ ಪದ್ಧತಿ ಎಲ್ಲ ಮಾಡ್ತಾರೆ. ಇನ್ನು ಆ ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಇಲ್ಲೇ ವರನ್ ಕಡೆ ಅಂದ್ರೆ ಮದುವೆ ಮಾಡ್ಕೊಳ್ಳೋ ಹುಡುಗನ ಕಡೆ ಐತಲ್ಲ, ಐದು ಗಿತ್ತಿಯವ್ರು ಏನಾಗಿರ್ತಾರಲ್ಲ ಅವ್ರಿಗೆ ಒಂದು ಇನ್ವಿಟೇಷನ್ ಕೊಡಾಕತ್ತಾರ್ರಿ. ಏನಂದ್ರೆ ಈ ನನ್ನ ಮದುವೆ ಕಾರ್ಯಕ್ರಮ ಏನೈತಲ್ಲ ಇದನ್ನೆಲ್ಲ ನೀವು ಮುಂದೆ ನಿಂತು ಒಳ್ಳೆ ಮನಸ್ಸಿನಿಂದ ಶುಭ ಹಾರೈಸಿ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸ್ಕೊಡ್ರಿ, ಮದ್ವೆ ಮುಗಿಯೋ ಮಟ್ಟ ಎಲ್ಲಿ ಹೋಗಬೇಡ್ರಿ ಅಂತಂದು ಪುರ ಏನು ಅವ್ರ ಇದ್ರಲ್ರಿ ಪೂಜಾರಿಗಳ ಅವ್ರಿಗೆ ಹೇಳ್ಸಾಕತ್ತಿದ್ರು. ಇದೊಂಥರ ಹೊಸಾದ ನಂಗೆ ಖುಷಿ ಅನ್ನಿಸ್ತು. ಇದು ಈ ಥರ ಯಾರೂ ಮಾಡಿರಲಿಲ್ಲ, ಈ ಥರ ಮಾಡಿದ್ದು ನಾನು ಫಸ್ಟ್ ಟೈಮ್ ನೋಡೇನಲ್ಲ, ಸೊ ನನಗೂ ಖುಷಿ ಅನ್ನಿಸ್ತು. ಈಗೇನು ಐದು ಗಿತ್ತಿಯವ್ರು ಇರ್ತಾರೆ ಅವ್ರಿಗಾಗಿರ್ಬೋದು, ಮನೆ ಹೆಣ್ಣು ಮಕ್ಳು ಅಂದ್ರೆ ಅವ್ನಿಗೇನು ಅಕ್ಕ ತಂಗಿಯರು ಆಗ್ತಾರಲ್ರಿ ಅವ್ನಿಗಿರ್ಬೋದು, ಮತ್ತು ಏನು ಊರು ಹಿರಿಯರು ಇರ್ತಾರಲ್ಲ ಅವ್ರಿಗೆಲ್ಲ ತನ್ನ ಮದುವೆ ಕಾರ್ಡನ್ನು ಇನ್ವಿಟೇಷನ್ ಕಾರ್ಡನ್ನ ಕೊಡಿಸಿ ಎಲ್ಲ ಹೇಳಾಕತ್ತಾರ ಪೂಜಾರಿಗಳು. ಕೇಳ್ತಿರ್ಬೋದು ನೀವು, ಯಾರು ಎಲ್ಲೂ ಮನೆಗೆ ಪದೇ ಪದೇ ಮನೆಗೆ ಓಡೋಗಕ್ಕೆ ಹೋಗ್ಬೇಡ್ರಿ, ಎಲ್ಲರೂ ಇಲ್ಲೇ ನಿಂತು ನನ್ನ ಮದ್ವೆ ಕೆಲಸ ಮಾಡಿಕೊಡ್ರಿ ಅಂತಂದು ಹೇಳಿ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಅವ್ರಿಗೆ ಎಲ್ಲ ಇನ್ವೈಟ್ ಮಾಡ್ಲಿಕತ್ತಾರ. ಮತ್ತು ಅವನ ಜೊತೆಗೆ ಆಶೀರ್ವಾದನೂ ತೊಗೊಳಕತ್ತಾರ ಎಲ್ಲಾರ್ದು, ಹಿರಿಯರ್ದು, ಐದು ಗಿತ್ತಿಯರ್ದು, ಮನೆ ಅಕ್ಕ ತಂಗಿಯರ್ದು ಎಲ್ಲ ನೋಡ್ತಿರ್ಬೋದು ನೀವು. ನೆಕ್ಸ್ಟ್ ಒಂದು ಕಾಮಿಡಿ ಐತೆ ಬರ್ರಿ, ಅಕ್ಕ ತಂಗಿಯರಿಗೆ ಕರಿ ಮುಂದೆ ನಾನು ಯಾವ ರೀತಿ ಕಾಮಿಡಿ ಮಾಡೇನಂತ ನಿಮಗೆ ತಿಳಿಸ್ಕೊಡ್ ನೋಡ್ರಿ. ನಮ್ಮ ಮದುಮಗ ಅರವಿಂದ್ ಈಗ ಅವ್ರ ಅಕ್ಕ ತಂಗಿಯರಿಗೆಲ್ಲ ಇನ್ವಿಟೇಷನ್ ಕಾರ್ಡ್ ಕೊಟ್ಟ ಕರೀಲಿಕತ್ತಾನ.
ಜೋರಾಗಿ ಹೇಳ್ಬೇಕ ಅರುಣ ಇದನ್ನ ಮಾತ್ರ. ಅಕ್ಕ ತಂಗ್ಯಾರ.
ಈ ಶುಭ ದಿವಸದಲ್ಲಿ
ಅಯ್ಯ
ಏ ಜೋರ್ ಹೇಳಪ್ಪ,
ಸುಮ್ಮನಿರಿ.
ಜೋರಾಗಿ ಹೇಳ ಅಂತ ಅಷ್ಟೇ.
ಅವರು ಮರಿತಾರ ತಡಿಯಪ್ಪ.
ಈ ಶುಭ ದಿವಸದಲ್ಲಿ ನನ್ನ ಮಂಗಲ ಕಾರ್ಯಕ್ರಮಕ್ಕೆ ಬಂದು ನಿಂತು ಮಂದಿ ಕರಿಯಾಕ
ಅಯ್ಯಯ್ಯ,
ಸಿಟ್ಟು ತಿಳ್ಕೊಳ್ಳಾರಂಗ ಹೋಗ್ಬೇಕು.
ಅದಕ್ಕ ಅಕ್ಕ ತಂಗ್ಯಾರ ಕರ್ಸಂದಾರ.
ಅಕ್ಕ ಒಳ್ಳೆ ಹೋಗ್ಬೇಕು.
ಮದ್ವಿ ಮಾಡ್ಕೊಂಡು ಹೋಗೋ ಮುಂದೆ ಎರಡೆರಡು ತಲೆ ಬಂಗಾರ. ಏ ಅಲ್ಲ ಸ್ವಾಮಿಯಾರ್ ಹೇಳ್ರಿ, ಇದು ಒಂದ್ ಮಾತ್ ಹೇಳ್ರಿ, ಮದ್ವಿ ಮಾಡ್ಕೊಂಡು ಮಾಡ್ಕೊಳ್ಳಿ ಹೋಗೋ ಮುಂದೆ ಎರಡೆರಡು ತೊಲಿ ಬಂಗಾರ ಕೊಡ್ತೇವೆ ಅಂತಂದ ಹೇಳ್ರಿ.
ನಿಮ್ಮ ಆಶೀರ್ವಾದ ನಿಮ್ಮ ಮೇಲೆ ಇರಲಿ.
ಏ ಹೇಳ್ಬೇಕು ಮತ್ತ ಅದನ್ನ.
ನೀನ ಹೋಗ್ಬಿಡುವ ಅಲ್ಲೇ, ನೀನ ಹೋಗ್ಬಿಡುವ ಒಂದ್ ಒಂದದ.
ನಾ ಅಕ್ಕಂಗಿರ ಆಗ್ಲಿಲ್ಲ, ಆಗಿದ್ರೆ ಹೋಗ್ಬಿಡ್ತಿದ್ದೆ ನಾನು.
ನಿಮ್ಮ ಆಶೀರ್ವಾದ ಸದಾ ಕಾಲ
ವಿಡಿಯೋ ಮಾಡಕ್ ನಿಂದು.
ಏ ಅವಂದು ಮಾಡ್ಕೊರೋ ಮರ, ಇಲ್ಲಿ ನಮ್ಮದೇ ಮಾಡ್ತಿದ್ದೆ ಅಲ್ಲಿ ಅವ್ನು.
ವಧುವರರಿಗೆ ಆಶೀರ್ವಾದವನ್ನು ಒದಿಸಿ.
ಇಕ್ಕಿದ್ ಮಾಡ್ಕೊಂಡ್ ಮೊದ್ಲು ಈಗ ಈಗ ಚಲೋತ್ನಂಗ.
ನಮಸ್ಕಾರ ಮಾಡಿ.
ಮದ್ವಿ ಮಾಡಿ ನೆಕ್ಸ್ಟ್ ಅಷ್ಟು ಡಿಲೀಟ್ ಮಾಡಿ ಕುಂತ್ಕೊಂಡ್ ಅಂತ ಹೇಳಿದೆ ನಿನಗೆ.
ಮಂಗಲ ಕಾರ್ಯಕ್ರಮಕ್ಕೆ ನಿಮ್ಮ ಆಶೀರ್ವಾದ ಸದಾ ಕಾಲ ಇರಲಿ ವಧುವರರಿಗೆ. ನಮಸ್ಕಾರ ಮಾಡ.
ಇನ್ನು ಲಗ್ನದಾಕಿ ಗಂಟು ಕಟ್ಟಿ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಎಲ್ಲರ ಕಡೆ ಆಶೀರ್ವಾದ ತಗೊಂಡು ಮುಗಿದಾದ್ಮೇಲೆ ಇಲ್ಲಿ ನೋಡ್ತಿರ್ಬೋದು ಈ ಗಾಡಿ ರೆಡಿ ಆಗೈತಿ. ಎದಕ್ಕಪ್ಪ ಅಂದ್ರೆ ಮದುವೆ ಆಗುವಂಥ ಹುಡುಗಿಯನ್ನ ಕರೆಯಾಕ ಹೊಂಟಾರ ನೋಡ್ರಿ. ಆವಾಗಲೇ ಏನು ಲಗ್ನದಾಕಿ ಗಂಟು ಕಟ್ಟಿದ್ರಲ್ಲ ಆ ಗಂಟನ್ನ ಕೊಟ್ಟು ಇಬ್ರು ಊರ್ ಹಿರಿಯರನ್ನ ಕೊಟ್ಟು ಗಾಡಿಯನ್ನ ಕಳಿಸ್ಕೊಡತ್ತಾರ. ಇದು 8 ಗಂಟೆ ಅಂದ್ರೆ ಗಾಡಿ ಬಿಡ್ತ್ರಿ, ಯಾಕಂದ್ರೆ ದೂರ ಊರು ಆಗ್ತೈತಲ್ಲ. ಸೊ 8 ಗಂಟೆ ಅಂದ್ರೆ ಗಾಡಿ ಮುಟ್ತು ಹೋಗ್ತು. ನಾವು ಅದನ್ನು ಸ್ವಲ್ಪ ವಿಡಿಯೋ ತೊಗೊಂಡೆ.
ಇದು ನೆಕ್ಸ್ಟ್ ನೋಡ್ರಿ, ಮೆಹಂದಿ ಶಾಸ್ತ್ರ ನಡ್ಯಾಕತೈತಿ. ಆಲ್ಮೋಸ್ಟ್ ಎಲ್ಲ ಅವಸರದೊಳಗೆ ಯಾರು ಅಷ್ಟು ಪೂರ ಮೆಹಂದಿ ಹಾಕಿರಲಿಲ್ಲ. ಹಿಡ್ಕೊಂಡು ನಾನು ಹಿಡ್ಕೊಂಡು ಹೇಳಾತೇನಿ, ನಾನು ಮೆಹಂದಿ ಹಾಕೊಂಡು ಹೋಗಿರಲಿಲ್ಲ. ಯಾಕಂದ್ರೆ ಗೊತ್ತೈತಿ ಎಷ್ಟು ಗಡ್ಬಡಿ ಇತ್ತು ಅವತ್ತು ಕೆಲಸ, ಹರಿಬರಿ ಒಳಗೆ ಆಗಲಿಲ್ಲ ನನಗೆ. ಅದಕ್ಕೆ ನನ್ನ ಅಕ್ಕ ಅಂದ್ರೆ ಇವ್ರು ಏನದಾರಲ್ರಿ, ನಮ್ಮ ಗದಗ್ನ್ಯಾಗ ದೊಡ್ಡಮ್ಮ ಇರ್ತಾರ ಅನ್ನಲ್ಲ, ಅವ್ರ ಮಗಳ ನನ್ನ ಕಸಿನ್ ಅಕ್ಕ ನಮ್ಮ ಮಾಮಾಗ ತೊಗೊಂಡಾರ ಹೊಳ್ಳಿ. ಆಕಿ ಅಕ್ಕ ನನಗೆ ಬಾ ನಿಂಗೆ ರಂಗೋ ಇದು ಮೆಹಂದಿ ಹಾಕ್ತೇನೆ ಅಂತಂದು ಹೇಳಿ ನೋಡ್ರಿ, ನಾವು ಸಣ್ಣದಾಗಿ ಒಂದು ಮೆಹಂದಿ ಕಾರ್ಯಕ್ರಮನ ಮಾಡಾಕತ್ತೇವಿ. ಸ್ಟಾರ್ಟಿಂಗ್ ಪಾಯಿಂಟ್ ನಮ್ಮಿಂದ ಸ್ಟಾರ್ಟ್ ಆತು, ಹಂಗೆ ಎಲ್ಲರೂ ಮೆಹಂದಿ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡ್ರಿ, ಹಳ್ಳಿ ಜನ ಎಷ್ಟು ಮುಗ್ದ್ರಿರ್ತಾರಂದ್ರೆ ಒಂದು ವಿಡಿಯೋ ಅಥವಾ ಒಂದು ಕ್ಯಾಮ್ರಾ ತೊಗೊಳಕತ್ರ ಅದು ಏನು ಪದ್ಧತಿ ಇರ್ತೈತಲ್ಲ, ತಲೆ ಮೇಲೆ ಸೆರಗು ಹೊತ್ಕೊಂಡು ಒಂದು ಏನು ರೆಸ್ಪೆಕ್ಟ್ ಕೊಡೋದಿರ್ತೈತಲ್ಲ, ಅದನ್ನು ಯಾವ ಥರ ಮಾಡ್ತಾರಂತಂದು ನಮ್ಮ ಹಳ್ಳಿ ಜನ ಒಳ್ಳೆ ಜನ ನಿಜಕ್ಕೂ. ಫೈನಲಿ ನೋಡ್ರಿ, ನನ್ನ ಮಗ ಡೊಳ್ಳು ಹಾಕ್ಕೊಂಡು ಡೊಳ್ಳು ಬಡಿಲಿಕತ್ತಾನ. ಅಂತೂ ಇಂತೂ ಅವನ ಆಸೆ ಈಡೇರ್ತ. ಇವತ್ತೇನು ಡೊಳ್ಳು ಹಾಕ್ಕೊಳತನಲ್ರಿ, ಈದ್ ಡೊಳ್ಳು ಫುಲ್ ಎಲ್ಲ ಪ್ರೋಗ್ರಾಮ್ ಮುಗಿಯೋ ಮಟನೂ ಅವನ ಹಾಕ್ಕೊಂಡು ಬಡ್ದಾನ ನೋಡ್ರಿ. ಅವನ ಆಸೆ ಏನಿತ್ತು ಅದನ್ನ ಈಡೇರ್ಸಿದ್ರ ಆತಂತ ಅವ್ರ ದೊಡ್ಡವ್ರ ಜೊತೆ ಅವನೊಬ್ಬವನ್ ರೆಡಿ ಮಾಡಿ ಬಿಟ್ಬಿಟ್ಟೇವಿ. ನೋಡ್ತಿರ್ಬೋದು ನೀವು ಯಾವ ರೀತಿ ಖುಷ್ ಅದಾನಂತ.
ಕಸ್ಕೊಂಡಿ ಹೊಡಿತೇನೆ ನಿನ್ನ, ಕಸ್ಕೊಳಂಗಿಲ್ಲ. ಅಲ್ಲಿ ಇಡೋಗ ಸಾತ್ವಿಕ್ ಅನ್ಕಮಟ. ಸಾತು, ಅಲ್ಲಿ ಇಡೋಗ ಅನ್ಕಮಟ, ಅಲ್ಲಿ ಇಡೋಗ. ಗಾಡಿ ಮೇಲೆ ಇಟ್ಕೊಂಡ್ ಕುಂದ್ರ. ಸ್ವಲ್ಪ ತಡಿಯ.
ಯಾರು ತಡಿ ಅಲ್ಲಿ ಹೊರಗೆ ಹೊರಗೆ. ಏ ಏ ಅಲ್ಸಿರ್ಬೇಡ್ರಿ ಮತ್ತೆ. ಏ.
ಹಳೆಯರಾಗಾರ ಹಾಕ್ಬಾರ, ಯಾರೋ ಒಬ್ರು ಈ ಥರ ಹಾಕ್ತಾರ.
ಸುಣ್ಣ ಹಚ್ಚುದಿತ್ತು ಅದಕ್ಕೊಂದು ನಿನಗೆ ಸುಣ್ಣ ಹಚ್ಚುದಿತ್ತು. ಹಿಂಗ್ ಕೊಡ, ಹಿಂಗ ಹಿಂಗ್ ಮಾಡ. ಕನ್ನಡಿ ಕನ್ನಡಿ ಅದ. ಸುಣ್ಣ ಹಚ್ಚುದಿತ್ತು ಅದಕ್ಕೆ ಕುಳ್ಳಿ ಕುಳ್ಳಿಗೆ.
ಕಸಬರಿಗೆ ಇನ್ನೂ ಕಟ್ಟಿಲ್ಲ.
ಅಮ್ಮಾರ 5 ನಿಮಿಷ ಇದು ಆರತಿ ಮಾಡ್ರಿ, ಆರತಿ ಮಾಡ್ರಿ.
ಇದು ಶಾಸ್ತ್ರ ನೋಡ್ರಿ. ಹುಡುಗನಿಗೆ ಸೋದರ ಮಾವ ಆಗುವಂಥವ್ರು ಹೋಗಿ ಇಂಗಳ ಗಿಡ ಕೊಯ್ಕೊಂಬಂದು ಒಂದು ದೇವಸ್ಥಾನದಾಗ ಕುಂತಿರ್ತಾರ. ಉಳ್ಕಿದ್ದವರೆಲ್ಲ ಹೋಗಿ ಅವ್ರನ್ನ ಕರ್ಕೊಂಬರಾಕಂತಂದು ಹೋಗಿ ಅವ್ರಿಗೆ ಬರೋ ಮುಂದೆ ಯಾವ್ಯಾವ ಹಾರ ಮಾಡೇವು ಅನ್ನೋದು ನಾನೇ ನಿಮ್ಗೆ ಹೇಳೋದು ಬೇಡ, ನೀವೇ ನೋಡಿದ್ರೆ ಕಾಣ್ತೈತಿ. ನಮ್ಮ ಮಂದಿ ಒಳಗೆ ಇದೊಂಥರ ಪದ್ಧತಿ ಭಾಳ ಚಂದ ಅನಿಸ್ತೈತಿ ನೋಡ್ರಿ. ಅವರಿಗೆಲ್ಲ ಎಷ್ಟು ರೀತಿಯಾದ ಬಣ್ಣ ಗಿಣ್ಣ ಹಾಕಿ ಅವ್ರಿಗೆ ಹೆಂಗೆ welcome ಮಾಡಾತಾರ. ಮತ್ತು ಮ್ಯಾಲೆ ಒಂದು ಕುರ್ಕುರೆ ಪಾಕೆಟ್ನ ಮಾಲಿ ಟೈಪ್ ಕೊಡ್ತಾರೆ. ಕೈ ಒಳಗೆ ಏನು ಒಂದು ಟೈಲ್ಸ್ ಕೈಯಲ್ಲಿ ಹಿಡ್ಕೊಂಡಾರಲ್ರಿ, ಅದು ಕನ್ನಡಿ ಅಂತಂದು ಮುಖ ನೋಡ್ಕೊಳಕಂತ ಕೊಟ್ಟಿರ್ತಾರೆ. ಭಾಳ ಚಂದ ಚಂದ ಎಲ್ಲರೂ ಕಾಮಿಡಿ ಮತ್ತು ಸೋದ್ರ ನೋಡ್ರಿ ತಂದು ಹಾಕಾತಾರ. ಸೋದರ ಮಾವಾಗ ಈ ರೀತಿಯಾದಂಥ ಒಂದು ಅಳಿಯನ ಮದುವೆ ಒಳಗೆ ಇದೊಂದು ಬೆಸ್ಟ್ ಇದು ಮೂಮೆಂಟ್ ನೋಡ್ರಿ. ನಮ್ಮ ಸೋದರ ಮಾವಗಳಂದ್ರೆ ಈ ಥರ ಮಾಡ್ತಾರ ಅನ್ನೋದು ನನಗರ ಭಾಳ ಖುಷಿ ಆತ. ಇದೊಂಥರ ನೋಡಿ ನೋಡ್ತಿರ್ಬೋದು ನೀವು ಎಲ್ಲರೂ ಎಷ್ಟು ಖುಷಿ ಅಂದ್ರೆ ಅಷ್ಟು ಖುಷಿ ಒಳಗೆ ಮಿಂದೆದ್ದು ಬಿಟ್ಟಾರ. ಅದೊಂದು ಮೂಮೆಂಟ್ ಹೇಳೋಕ್ಕಾಗೋದಿಲ್ಲ ಬಿಡ್ರಿ, ಅಷ್ಟು ಎಲ್ಲ ಭಾಳ ಚಂದ ಅಂದ್ರೆ ಭಾಳ ಚಂದ ಫೀಲ್ ಮಾಡಿದ್ವಿ ನಾವಂಕರ ಇದೆಲ್ಲ ಮೂಮೆಂಟ್ನ.
ಇಲ್ಲಿ ಅಂದ್ರೆಲ್ಲ ಅಲ್ಲಿ
ಹಾ.
ಚೆನ್ನಕ್ಕ ಹಾಡ, ಚೆನ್ನಕ್ಕ ಹಾಡ ಶಿವ ಶಿವ ಅಂತ ಅನ್ನ ಹಾಡ್ತಿ ಅನ್ರಿ.
ಇಲ್ಲ.
ನೀವು ಅನ್ರಿ ಸುವಿ ಸುವಿ ಅಂತೇಳಿ.
ಜಜ್ಕೊಂಬಂದಿರಲ್ಲ ಮತ್ತೆ ಆತು ಹಂಗೆ ಜಜ್ಜಿಲ್ಲ.
ಅಯ್ಯ ಹಾಕ್ರಿ.
ಹಂಗ ಸರಿ ಇಲ್ಲ, ಸರಿ ಸರಿ.
ಹಾಕ್ರಿ.
ಒಂದೊಂದ್ ಜಜ್ರಿ ಒಂದೊಂದು.
ಇಲ್ಲ, ಹಾಕ್ರಿ.
ಹಾ, ಕೂತ್ರಿ.
ಕುಟ್ಟಾಕ ಕುಂತೇನಿ ಬಿಳಿಜೋಳ ಗೆಳತೆವ್ವ, ಕುಟ್ಟಾಕ ಕುಂತೇನಿ ಬಿಳಿಗೋದಿ ಗೆಳತೆವ್ವ, ಬೀಜ ಕಿಟ್ಟೇನಿ ಬಿಳಿಗೋದೆ, ಬೀಜ ಕಿಟ್ಟೇನೆ ಬಿಳಿಗೋದೆ.
ನಮ್ಮ ನೋಡಕ್ ಹೋಗ್ಬೇಡ್ರಿ, ನೀವು ಕೂತ್ರಿ ಇಲ್ಲಿ.
ಗಂಡನ ಮನೆಗೆ ಹೋಗಾಕಿ ಬೆಂಡಲಿ ಕಿವಿಯಾಕೆ, ಗಂಡನ ಮನೆಗೆ ಹೋಗಾಕಿ ಬೆಂಡಲಿ ಕಿವಿಯಾಕೆ, ಗಂಡನ ಮನೆಗೆ ಹೋಗಾಕಿ, ಗಂಡನ ಮನೆಗೆ ಹೋಗಾಕಿ. ಗಂಡನ ಮನೆಗೆ ಹೋಗಾಕಿ ಮಂಡಲ ಜಡಿಯಾಕಿ, ಗಂಡನ ಮನೆಗೆ ಹೋಗಾಕಿ ಮಂಡಿಗೆ ಮರು ಜಡಿಯಾಕೆ. ನಿಲ್ಲಬೇಡ ಕಸ್ತೂರಿ ನನ್ನ ಗೆಳತಿ, ಕಸದಾಗ ನಿಲ್ಲಬೇಡ, ಕಸಬಿ ಶಾದೀತ ವನದಾಗ, ಕಸಬಿ ಶಾದೀತ ಮನದಾಗ.
ಕಸಿಬೀಸಾದೀತ ಮನದಾಗ ನನ್ನ ಮಗಳ, ಕಸಿಬೀಸಾದೀತ ಮನದಾಗ ನನ್ನ ಮಗಳ, ಕಸ್ತೂರಿ ಅಂದ ಕರೆದೇನೆ, ಕಸ್ತೂರಿ ಅಂದ ಕರೆದೇನೆ.
ಸುವಾಲೆ.
ಆತು, ಆರತಿ.
ನೋಡಿದ್ರಲ್ಲ ಯಾವ ರೀತಿ ಒಂದು ಒಳಕಲ್ ಪೂಜೆ ಆಗಿರ್ಬೋದು, ಬಿಸಿಕಲ್ ಪೂಜೆ ಆಗಿರ್ಬೋದು, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಪೂಜೆ ಮಾಡಿದ್ರಂತಂದು. ಅದೆಲ್ಲ ಮಾಡಿದಾದ್ಮೇಲೆ ನೋಡ್ರಿ, ಹೊರಗಡೆ ನಾವು ಕುಂತು ಸ್ವಲ್ಪ ರೆಸ್ಟ್ ಮಾಡಾಕತ್ತೇವಿ. ಇಲ್ಲಿ ನಡ್ಯಾಕತೈತಿ ಮೆಹಂದಿ ಶಾಸ್ತ್ರ. <laughs> ಅಂದ್ರೆ ಏನು, ಮೊನ್ನೆ ನಮ್ಮ ಅರವಿಂದಗ ಮೆಹಂದಿ ಶಾಸ್ತ್ರ ಅವ್ನ ಪೂರ್ತೇಕ ಮಾಡಿದ್ರೆ, ನಾನು ಊರಿಂದ ಹೋಗಿದ್ದೆ ಅಲ್ರಿ, ನಾನು ಹಾಕೊಂಡು ಹೋಗಿರಲಿಲ್ಲ. ಸೊ ನನ್ನ ಅಕ್ಕ ನಂಗೆ ಮೆಹಂದಿ ಹಾಕಾತಾರ. ಈಗ ನನ್ನ ನೋಡಿ ಆಲ್ಮೋಸ್ಟ್ ಯಾರ್ಯಾರೆಲ್ಲ ಮೆಹಂದಿ ಹಾಕಿರಲ್ಲ ಅವರೆಲ್ಲಾನು ಸ್ಟಾರ್ಟ್ ಆಗ್ತೈತಿ ಮೆಹಂದಿ ಪ್ರೋಗ್ರಾಮ್. ಇಲ್ಲೇ ಸ್ವಲ್ಪ ಕಾಮಿಡಿ ಮಾಡ್ಕೊಂತ ಮೆಹಂದಿ ಶಾಸ್ತ್ರ ನಡ್ಯಾಕತೈತಿ. ಯಾಕಂದ್ರೆ ಇದು ಸ್ಯಾಟರ್ಡೇದ ಲಾಗ್ ರೀ. ಹೌದು, ಸಂಡೇ ನಮ್ಮದು 11ನೇ ವರ್ಷದ ಆ್ಯನಿವರ್ಸರಿ ಇತ್ತು. ಸೊ ಹಿಂದಿನ ದಿನ ಎಲ್ಲ ನಾವು ಮೆಹಂದಿ ಶಾಸ್ತ್ರ ಆಗಿರ್ಬೋದು, ನೈಟ್ ಪೂರ ಅರಿಶಿನ ಈ ಥರ ಎಲ್ಲ ಮಾಡಿದ್ವಲ್ಲ, ಅದಕ್ಕೆ ನಮ್ಮ ಅಕ್ಕ ನನಗೆ ಕಾಮಿಡಿ ಮಾಡಾಕತ್ತಿದ್ಲು. ಈ ಟೈಮ್ನೊಳಗೆ ನನ್ನ ಅಕ್ಕ ಅಂದ್ರೆ ನನ್ನ ಪುಟ್ಟಕ್ಕನ ನಾನು ಭಾಳ ಮಿಸ್ ಮಾಡ್ಕೋತೇನೆ. ಆಕಿನೂ ಇದ್ರೆ ಭಾಳ ಖುಷಿ. ಹೌದಕ್ಕ, ನೀನು ಭಾಳ ಮಿಸ್ ಮಾಡ್ಕೊಂಡ್ವಿ. ಇನ್ನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೇನೆ. ಇವತ್ತಿನ ಶಾಸ್ತ್ರಗಳೆಲ್ಲ ನಿಮ್ಗೆ ಇಷ್ಟ ಆಗ್ಯಾವ ಅಂತ ಅನ್ಕೋತೇನೆ. ಇನ್ನು ಸಾಯಂಕಾಲ ವಧು ಬಂದಮೇಲೆ ಯಾವ ರೀತಿ welcome ಇರ್ತೈತೆ ಅಂತ ತೋರಿಸ್ತೇನೆ. ಅಲ್ಲಿವರೆಗೂ ಚಾನಲ್ನ ಸ್ಕಿಪ್ ಮಾಡ್ದೆ ನೋಡಿ ಎಂಜಾಯ್ ಮಾಡಿರಿ. ಬಾಯ್.